ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದೀಗ ನೀವು ನೋಡ್ತಿದ್ದೀರಾ UPPE NEWS, ನಾನು ನಿಮ್ಮ ಪ್ರಿಯ. ಬಸವಕಲ್ಯಾಣ ಭಂಗಿ ಬಡಿ ವಾರ್ಡ್ನಲ್ಲಿ ಮೂಲಭೂತ ಸೌಕರ್ಯಕ್ಕೆ ಅಧಿಕಾರಿಗಳು ಹಿಂದೇಟು ಹಾಕ್ತಿದ್ದಾರೆ. ಇನ್ನು ಬೀದರ್ ಬಸವಕಲ್ಯಾಣ ತಾಲೂಕಿನ ಭಂಗಿ ಬಡಿ ವಾರ್ಡ್ನಲ್ಲಿ ಮೂಲಭೂತ ಸೌಕರ್ಯಕ್ಕೆ ಹಿಂದೇಟು ಹಾಕಿದ್ರೆ ಎಂದು ಧನರಾಜ್ ಡಿ ರಾಜೋಳೆ ಪ್ರಧಾನ ಕಾರ್ಯದರ್ಶಿ ಜೆಡಿಎಸ್ ಪಕ್ಷದ ನಗರ ಘಟಕರವರು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಇಂದು ಸರ್ಕಾರ ಬಡವರ ಅಭಿವೃದ್ಧಿ ಹಾಗೂ ನಾಲೆ ಚರಂಡಿಗಳಿಗೆ ಸುಮಾರು ಅನುದಾನವನ್ನು ನೀಡ್ತಿದೆ. ಅಂಥದ್ರಲ್ಲಿ ಭಂಗಿ ಬಡಿ ವಾರ್ಡ್ಗೆ ಮೂಲಭೂತ ಸೌಕರ್ಯಕ್ಕೆ ಹಿಂದೇಟು ಹಾಕ್ದಂಥ ನಗರ ಅಭಿವೃದ್ಧಿ ಅಧಿಕಾರಿಗಳ ನಿರ್ಲಕ್ಷ್ಯ ಜನರು ಸಾರ್ವಜನಿಕರು ಆರೋಗ್ಯಕ್ಕೆ ಒಳಗಾಗ್ತಿದ್ದಾರೆ. ಇನ್ನು ಸ್ವಚ್ಛತೆ ಇಲ್ಲದ ಕಾರಣ ರಸ್ತೆ ಮೇಲೆ ಚರಂಡಿ ನೀರನ್ನು ಹರಿಯುತ್ತಿದ್ದು ಜನರಿಗೆ ತೊಂದರೆ ಕೂಡ ಉಂಟಾಗ್ತಿದೆ. ಇನ್ನು ನಗರಸಭೆಯ ಸಂಬಂಧಪಟ್ಟ ಗಂಗಾಧರ್ ಇನ್ಸ್ಪೆಕ್ಟರ್ ಎಂಬುವರು ಪೌರ ಕಾರ್ಮಿಕರಿಗೆ ಕೆಲಸವನ್ನು ತೆಗೆದುಕೊಳ್ಳುವುದಿಲ್ಲ. ಇನ್ನು ಅವರ ನಿರ್ಲಕ್ಷ್ಯಕ್ಕೆ ಅಧಿಕಾರಿಗಳೇ ಕಾರಣ. ಇನ್ನು ಈ ಕೂಡಲೇ ಅವರಿಗೆ ಇಲ್ಲಿಂದ ವರ್ಗಾವಣೆ ಮಾಡಬೇಕು. ಇಂಥ ಅಧಿಕಾರಿಗಳಿಂದಲೇ ನಗರದ ಕಲ್ಯಾಣ ಹಾಳಾಗುವುದು ಎಂದು ನಮಗೆ ತಿಳಿದು ಬಂದಿದೆ ಅಂತ ಹೇಳಿದ್ರು. ಇನ್ನು ನಮ್ಮ ಕ್ಷೇತ್ರದಲ್ಲಿ ಒಬ್ಬರು ಆಡಳಿತ ಶಾಸಕರು ಇದ್ದಾರೆ, ಇನ್ನೊಬ್ಬರು ಮಾಜಿ ಶಾಸಕರು ಕೂಡ ಇದ್ದಾರೆ. ಆದರೂ ಕೂಡ ಅಧಿಕಾರಿಗಳು ಶಾಸಕರ ಮಾತು ಕೇಳುವುದಿಲ್ಲ. ಅವರ ದುರ್ನಡತೆ ಸಾರ್ವಜನಿಕರಿಗೆ ಕಂಟಕ ತಂದಿದೆ. ಇದರಿಂದ ಬೇಸತ್ತುಕೊಂಡಂತಹ ಜನರು ಅಧಿಕಾರಿಗಳಿಗೆ ಇಲ್ಲಿಂದ ವರ್ಗಾವಣೆ ಮಾಡಬೇಕು, ಒಳ್ಳೆಯ ಅಧಿಕಾರಿಗಳನ್ನ ತಾಲೂಕಿಗೆ ನೀಡಬೇಕೆಂದು ಆಕ್ರೋಶವನ್ನ ಹೊರಹಾಕಿದ್ರು. ಇನ್ನು ಧನರಾಜ್ ಡಿ ರಾಜೋಳೆ ಪ್ರಧಾನ ಕಾರ್ಯದರ್ಶಿ ಜೆಡಿಎಸ್ ಪಕ್ಷ ನಗರ ಘಟಕದ ಬಸವಕಲ್ಯಾಣ ತರವರು ಮಾಧ್ಯಮದವರಿಗೆ ಈ ಒಂದು ಮಾಹಿತಿಯನ್ನು ನೀಡಿದ್ದಾರೆ. ಇಂಥ ಮತ್ತಷ್ಟು ಅಪ್ಡೇಟ್ಸ್ಗಳಿಗಾಗಿ ನೋಡ್ತಾ ಇರಿ UPPE NEWS.